ಹಾಯ್, ನಮಸ್ಕಾರ, ನಾನಂದನ್. ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮಿಷ್ಟ. ಸ್ನೇಹಿತರೆ, ಲಾಸ್ಟ್ ವೀಕ್ ನಾ Dubare ಎಲಿಫೆಂಟ್ ಕ್ಯಾಂಪ್ಗೆ ಹೋಗಿದ್ದೆ. ಆ ಒಂದು ಕ್ಯಾಂಪಲ್ಲಿ ನಾನು ಇಬ್ಬರು ಹೊಸ ಗೆಸ್ಟ್ಗಳನ್ನು ಮಾತಾಡಿದೆ. ಸೊ ಮಾತಾಡಿದಾಗ ಅವರು ಹೇಳಿದ್ದ ಮಾತು ಏನು ಅಂತಂದರೆ, ಏನು ಸರ್ ನಮಗೆಲ್ಲ ನೀವು ಮರ್ತೋಗಿದ್ದೀರಾ, ಹಾಂ ನಮ್ಮದೇ ಆಗಿರ್ತಕ್ಕಂಥ ಒಂದು ಬ್ಯಾಚನ್ನು ಕಟ್ಕೊಂಡು ತುಂಬ ಮೆರಿತಾ ಇದ್ವಿ. ಸೊ ನಾವು ತುಂಬ ಖುಷಿಯಾಗಿದ್ವಿ. ಒಂದು ಕಡೆ ಇವನು ಸೀಗೆ ಗುಡ್ಡ ಇದ್ದ, ಮತ್ತೊಂದು ಕಡೆ ಆಗಾಗ ಬರ್ತಿದ್ದ ಮೌಂಟೇನ್ ಇದ್ದ, ಮತ್ತೊಂದು ಕಡೆ ತಣ್ಣೀರಿದ್ದ, ಅವನ್ಯಾಕೋ ಇದ್ದಕ್ಕಿದ್ದಂಗೆ ನಮ್ಮಿಂದ ದೂರ ಆಗ್ಬಿಟ್ಟ, ಮತ್ತೊಂದು ಕಡೆ ವಿಕ್ರಾಂತ್ ಇದ್ದ. ಸೊ ಸಾಲ್ದಿದ್ದಕ್ಕೆ ನನಗೇನಾದರೂ ತುಂಬ ಕೋಪ ಬಂದರೆ ಫೈಟ್ ಮಾಡೋದಕ್ಕೆ ಕ್ಯಾಪ್ಟನ್ ಎಂಬ ಕಾಡಾನೆ ಇದ್ದ. ನಮ್ಮೆಲ್ಲರಿಗೂ ಲೀಡರ್ ಆಗಿದ್ದವನು ಭೀಮಾ ಅಂತ. ನಾವೆಲ್ಲ ನಮ್ಮದೇ ಆಗಿರ್ತಕ್ಕಂಥ ಒಂದು ಬ್ಯಾಚನ್ನು ಕಟ್ಕೊಂಡು ತುಂಬ ಖುಷಿಯಾಗಿದ್ವಿ. ಆದರೆ ಸೊ ತಗೊಂಬಂದು ನಮ್ಮನ್ನು ಇಲ್ಲಿ ಆಗ್ಬಿಟ್ಟು ನಿಮ್ಮ ಪಾಡು ನೀವು ಇದ್ದೀರಲ್ಲ ಸರ್, ಇದು ನ್ಯಾಯನ ಅಂತ. ಆ್ಯಕ್ಚುಲಿ ಇದು ಯಾರ ಮಾತಪ್ಪ ಅಂತಂದರೆ ನಮ್ಮ ಕರಡಿ ಆಲಿಯಾಸ್ ಬಬ್ರು ವಾಹನ. ಸ್ನೇಹಿತರೆ, ಯಾಕೆ ಅಂತಂದರೆ ನಮ್ಮ ಬಬ್ರು ವಾಹನ ಯಾರನ್ನೋ ಒಬ್ಬನ್ನ ತುಂಬ ಮಿಸ್ ಆಗ್ತಾ ಇದ್ದಾನೆ. ಸೊ ಅವನು ಏನಾಯಿತು ಅಂತಂದರೆ ಅವನನ್ನು ಕೂಡ ಕ್ಯಾಪ್ಚರ್ ಮಾಡಿದ್ರು. ಆದರೆ ಸೊ ಅವನನ್ನು Dubare ಆನೆ ಶಿಬಿರಕ್ಕೆ ಕರ್ಕೊಂಬರೋ ಬದಲು ಸೊ ಸಕ್ಕರೆ ಬೈಲು ಆನೆ ಶಿಬಿರಕ್ಕೆ ಕಳಿಸ್ಬಿಟ್ರು. ಸೊ ಈ ಒಂದು ವಿಷಯ ನಮ್ಮ ಬಬ್ರು ವಾಹನನಿಗೆ ಸ್ವಲ್ಪ ಬೇಜಾರಾಗಿರೋದಂತೂ ನಿಜ. ಆ್ಯಂಡ್ ನನಗೂ ಅನಿಸುತ್ತೆ ಏನಪ್ಪ ಅಂತಂದರೆ ನಮ್ಮ ವಿಕ್ರಾಂತ್ ಕೂಡ ಸೊ ನಮ್ಮ Dubare ಆನೆ ಶಿಬಿರದಲ್ಲಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ. ಹಾಗಾದರೆ ಇದು ಏನು ಕತೆ, ಇದ್ರ ಬಗ್ಗೆನೇ ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋನ ತುಂಬ ಸೀರಿಯಸ್ ಆಗಿ ಯಾರು ತಗೊಳಕ್ಕೆ ಹೋಗ್ಬೇಡಿ, ಜಸ್ಟ್ ನೋಡಿ ಎಂಜಾಯ್ ಮಾಡಿ ಅಷ್ಟೇ. ಆ್ಯಂಡ್ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ಸೊ ನೀವಿನ್ನೂ ನನ್ನ ಚಾನಲ್ಗೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ಕರಡಿ ಆಲಿಯಾಸ್ ಬಬ್ರು ವಾಹನ. ಸೊ ಒಂದು ಕಡೆ ಮೌಂಟೇನ್, ಮತ್ತೊಂದು ಕಡೆ ಸೀಗೆಗುಡ್ಡ, ಇನ್ನೊಂದು ಕಡೆ ವಿಕ್ರಾಂತ್. ಇವ್ರಿಗೆಲ್ಲರಿಗೂ ಲೀಡರ್ ಆಗಿದ್ದು ಭೀಮಾ, ಆಗಾಗ ಫೈಟ್ಗೆ ಸಿಗುತ್ತಾ ಇದ್ದು ಕ್ಯಾಪ್ಟನ್. ಸೊ ಇಂಥ ಬಲಿಷ್ಠ ಆನೆಗಳ ಗುಂಪು ನಮ್ಮ ಹಾಸನದಲ್ಲಿತ್ತು. ಸೊ ಇವರಿದಾದ್ರೆ ಅಂತಂದರೆ ಜನ ಆ ಕಡೆ ಹೋಗೋದಕ್ಕೇನೆ ಭಯ ಬೀಳ್ತಾ ಇದ್ರು. ಸೊ ಯಾವಾಗ ಇವುಗಳ ಒಂದು ಕಾಟ ಅನ್ನೋದು ತುಂಬ ಜಾಸ್ತಿ ಆಯಿತು, ಸೊ ಒಬ್ಬೊಬ್ರಿಗೇನೆ ಸೊ ಮುಹೂರ್ತ ಅನ್ನೋದು ಫಿಕ್ಸ್ ಆಯಿತು. ಕಳೆದ ಒಂದು ನಾಲ್ಕೈದು ವರ್ಷಗಳ ಹಿಂದೆ ತುಂಬ ಸದ್ದು ಮಾಡ್ತಿದ್ದ ಮೌಂಟೇನ್ ಆಲಿಯಾಸ್ ಭೀಷ್ಮನನ್ನು ಎತ್ತಾಕೊಂಬಂದು ಸೊ Dubare ಕ್ರಾಲಲ್ಲಿ ಆಗಿಬಿಟ್ಟು ಟ್ರೈನಿಂಗನ್ನು ಕೊಟ್ಟು ಸೊ ಮತ್ತೆ ಪರ್ಮನೆಂಟಾಗಿ ಅವನನ್ನು Dubare ಆನೆ ಶಿಬಿರದಲ್ಲೇ ಇಟ್ಕೊಂಡಿದ್ರು. ಸೊ ಅದಾಗಿದಾದ್ಮೇಲೆ ಈ ಬ್ಯಾಚನ್ನು ಎರಡು ಮೂರು ವರ್ಷ ಯಾರೂ ಕೂಡ ಡಿಸ್ಟರ್ಬ್ ಮಾಡಲಿಲ್ಲ. ಸೊ ಯಾವಾಗ ಸ್ವಲ್ಪ ಉಪಟಳ ಅನ್ನೋದು ಜಾಸ್ತಿ ಆಯಿತೋ ನಮ್ಮ ತಣ್ಣೀರು ಸೊ ಅವನನ್ನು ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿ ಸೊ ರೀಲೊಕೇಟ್ ಮಾಡಬೇಕಾದ್ರೆ ಬೈ ಚಾನ್ಸ್ ಆಗಿ ಅವನು ಕೇರಳಗೆ ಹೋಗ್ತಾನೆ. ಸೊ ಅಲ್ಲಿನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮ ತಣ್ಣೀರಿಗೆ ಸೊ ಓರ್ಡರ್ಸನ್ನು ಕೊಟ್ಟು ಅವರೇ ಸಾಯಿಸ್ಬಿಡ್ತಾರೆ. ಸೊ ಅದೊಂದು ತುಂಬ ನೋವಾಯಿತು ಅಂತಂದರೆ ಅಲ್ಲಿಂದ ಒಂದು ವರ್ಷಗಳ ಕಾಲ ಯಾವುದೇ ರೀತಿಯ ಒಂದು ಅಷ್ಟು ಕ್ಯಾಪ್ಚರಿಂಗ್ ಅನ್ನೋದು ಇರಲಿಲ್ಲ. ಸೊ ಮತ್ತೆ ಬರ್ತಾ ಬರ್ತಾ ಯಾವಾಗ ನಮ್ಮ ಕರಡಿ ಅಲಿಯಾಸ್ ಬಬ್ರು ವಾಹನನ ಒಂದು ಕಾಟ ಅನ್ನೋದು ತುಂಬ ಜಾಸ್ತಿ ಆಯಿತು. ಸೊ ಫಸ್ಟು ಇವನನ್ನು ಏನು ಮಾಡ್ತಾರೆ ಅಂತಂದರೆ ಕ್ಯಾಪ್ಚರ್ ಮಾಡಿಬಿಟ್ಟು ಸೊ ದುಬಾರೆ ಕ್ರಾಲ್ಗೆ ಹಾಕ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಡೇನೆ ನಮ್ಮ ಸೀಗೆಗುಡ್ಡ ಅಲಿಯಾಸ್ ರಾಜನನ್ನು ಕ್ಯಾಪ್ಚರ್ ಮಾಡ್ತಾರೆ. ಇವನು ಯಾಕೋ ಅಂದರೆ ಜನರಿಗೆ ತುಂಬ ತೊಂದರೆ ಕೊಡಲಿಲ್ಲ, ಆದರೆ ಸ್ವಲ್ಪ ಬೆಳೆ ನಾಶ ಅಂತಕ್ಕಂಥದ್ದು. ಅವ್ನು ನೋಡೋದಕ್ಕೆ ತುಂಬ ಚೆನ್ನಾಗಿದ್ನಲ್ಲ, ವೆಲ್ ಬಿಲ್ಟ್ ಇದ್ನಲ್ಲ. ಸೊ ಇವನೇನಾದರೂ ಭವಿಷ್ಯದಲ್ಲಿ ಏನಕ್ಕಾದ್ರೂ ಯೂಸ್ ಆಗ್ಬೋದು ಅಂತ ಸೊ ಇವನನ್ನು ಕೂಡ ಎತ್ತಾಕೊಂಬಂದು ಕ್ರಾಲಾಗಿ ಹೋಗ್ಬಿಡ್ತಾರೆ. ಅಲ್ಲಿಂದ ಒಂದು ಆರಿಂದ ಎಂಟು ತಿಂಗಳು ಯಾವುದೇ ಕ್ಯಾಪ್ಚರಿಂಗ್ ಸುದ್ದಿ ಅನ್ನೋದು ಇರೋದಿಲ್ಲ. That mean particular ಆಗಿ ಈ ಬ್ಯಾಚ್ಗೆ. ಸೊ ಅದೇನಾಯ್ತೋ ಗೊತ್ತಿಲ್ಲ, ನಮ್ಮ ವಿಕ್ರಾಂತ್ಗೆ ಅವನ ಫ್ರೆಂಡ್ಸನ್ನು ತುಂಬ ಮಿಸ್ ಮಾಡ್ಕೊಳ್ಳೋ ಥರ ಕಾಣ್ತಾ ಇತ್ತೇನೋ. ಬಟ್ ನನಗೆ ಅನ್ಸಿದ ಪ್ರಕಾರ ವಿಕ್ರಾಂತು ಯಾರ ಮೇಲೆ ಕೂಡ ಅಟ್ಯಾಕ್ ಮಾಡಿರಲಿಲ್ಲ. ಸೊ ಫೈನಲ್ ಆಗಿ ವಿಕ್ರಾಂತ್ನ ಹಿಡಿಯೋದಕ್ಕೆ ಮುಹೂರ್ತ ಕೂಡ ಫಿಕ್ಸ್ ಆಗುತ್ತೆ. ಆ್ಯಂಡ್ ಫೈನಲಿ ಇವನನ್ನು ಕೂಡ ಕ್ಯಾಪ್ಚರ್ ಮಾಡಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಸಕ್ಕರೆ ಬೈಲು ಎಲಿಫೆಂಟ್ ಕ್ಯಾಂಪ್ಗೆ ತೊಗೊಂಡೋಗ್ಬಿಟ್ಟು ಅಲ್ಲಿ ಅವನಿಗೆ ಟ್ರೈನಿಂಗನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಫೈನಲಿ ಒಂದು ಕಡೆ ನಮ್ಮ ಭೀಮಾ ಒಂಟಿ ಆಗಿಬಿಟ್ಟ, ಮತ್ತೊಂದು ಕಡೆ ಆಗಾಗ ಕ್ಯಾಪ್ಟನ್ ನನಗೆ ಯಾರೂ ಫೈಟ್ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಭೀಮನ ಜೊತೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಅವರ ಲೈಫಲ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ನನಗೆ ಪರ್ಸ್ನಲಿ ಸ್ವಲ್ಪ ಫೀಲ್ ಆಗಿದ್ದೇನಪ್ಪ ಅಂತಂದರೆ, ಸೊ ನಮ್ಮ ದುಬಾರೆ ಕ್ಯಾಂಪ್ಗೆ ಆ ವಿಕ್ರಾಂತ್ ಶಿಫ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಯಾಕೆ ಅಂತಂದರೆ ಇಲ್ಲಿ ದುಬಾರೆ ಆನೆ ಶಿಬಿರದಲ್ಲಿ ತುಂಬ ಒಳ್ಳೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಆ್ಯಂಡ್ ಒಳ್ಳೆ ಒಳ್ಳೆ ಮಾವುತರು, ಕಾವಡಿಗ ಎಲ್ಲ ಕೂಡ ಇದ್ದರು. ಸೊ ನಮ್ಮ ಕರಡಿ, ನಮ್ಮ ಮೌಂಟೇನ್, ನಮ್ಮ ಸೀಗೆ ಗುಡ್ಡ ಇವ್ರ ಜೊತೆ ನಮ್ಮ ವಿಕ್ರಾಂತ್ ಕೂಡ ಇದ್ದಿದ್ರೆ ಅವನಿಗೆ ಯಾವ್ದು ಎಲ್ಲ ನನ್ನ ದೋಸ್ತುಗಳೆಲ್ಲ ಇಲ್ಲೇ ಇದ್ದಾರೆ ಸೊ ಅಂದ್ಬಿಟ್ಟು ಒಂದು ಒಳ್ಳೆ ನೆಮ್ಮದಿ ಅನ್ನೋದು ಸಿಗ್ತಾಯಿತ್ತು. ಆ್ಯಂಡ್ ಇವ್ರಿಗೂ ಕೂಡ ಏನಪ್ಪ ಅಂತಂದರೆ ಪರವಾಗಿಲ್ಲಪ್ಪ, ಎಲ್ಲ ನಮ್ಮೂರೇ ಇಲ್ಲಿದ್ದಾರೆ, ಸೊ ನಾವು ಆರಾಮಾಗಿರ್ಬೋದು ಅಂತ ಒಂದು ಫೀಲ್ ಅನ್ನೋದು ಇರ್ತಿತ್ತು ಅಂತ. ಬಟ್ ಅನ್ಫಾರ್ಚುನೇಟ್ ಏನಪ್ಪ ಅಂತಂದರೆ ನಮ್ಮ ವಿಕ್ರಾಂತನ್ನು ಸೊ ಸಕ್ಕರೆ ಬೈಲಿಗೆ ಕಳಿಸ್ಬಿಟ್ರು. ಸೊ ಅವನೊಂದು ಇಲ್ಲಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನನ್ನ ಹೋಪ್. ಆ್ಯಂಡ್ ಫೈನಲಿ ಈ ಒಂದು ಬೆಸ್ಟ್ ಬ್ಯಾಚ್ಗೆ ನನ್ನ ವಿಶಸ್ ಏನಪ್ಪ ಅಂತಂದರೆ, ಸೊ ಅವು ನೂರು ವರ್ಷ ಚೆನ್ನಾಗಿರಲಿ ಆ್ಯಂಡ್ ಫ್ಯೂಚರಲ್ಲಿ ತುಂಬ ಒಳ್ಳೆ ಹೆಸರನ್ನು ಮಾಡಲಿ, ಸೊ ಒಳ್ಳೆ ಕ್ಯಾಪ್ಚರಿಂಗ್ ಎಲಿಫೆಂಟ್ಸ್ ಆಗಲಿ ಆ್ಯಂಡ್ ಒಳ್ಳೆ ದಸರಾದಲ್ಲಿ ಭಾಗವಹಿಸಿ ಸೊ ನಮ್ಮ ಹಾಸನಕ್ಕೆ, ನಮ್ಮ ದುಬಾರೆ ಆ್ಯಂಡ್ ಶಿಬಿರಕ್ಕೆ ಆ್ಯಂಡ್ ನಮ್ಮ ರಾಜ್ಯಕ್ಕೆ ಆ್ಯಂಡ್ ನಮಗೆಲ್ಲ ತುಂಬ ಒಳ್ಳೆ ಹೆಸರನ್ನು ತರಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ, ಅವು ಸದಾಕಾಲ ಒಂದೇ ಮಾತು ಹೇಳೋದು ನಾನು, ನಮ್ಮ ಆನೆಗಳು, ಸೊ ನಮ್ಮ ಆನೆಗಳು ತುಂಬ ಚೆನ್ನಾಗಿರಬೇಕು, ಆ ದೇವರು ಆಯುಷು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.